ಮಾತಾಡಂಗಿಲ್ಲ ನೀವು, ಇನ್ನು ಹಾಕಿದ ಮೇಲೆ ಸುದ್ದಿ ಮಾತಾಡ್ತೀರಿ ಬೇಡ. ಬೀರು ಬ್ರ್ಯಾಂಡಿ ಅದಲ್ಲ.
ಅದಲ್ಲಯ್ಯ, ಬಿಸ್ಲೇರಿ ಬಿಸ್ಲೇರಿ.
ಯಾವ್ದ ಯಾ ಹಾ
ಬಿಸ್ಲೇರಿ.
ಬಿಸಿಲಾಗ ಇಟ್ಟಿನಿ, ಏರಿದ ಮೇಲೆ ತಂದು ಕೊಡ್ತೀನಿಯಪ್ಪ. ತೊಳ್ಕೊಳಕ್ ನೀರು ಇಲ್ಲ ಇಲ್ಲಿ, ಬಿಸಿಲೇರಿ ಅಂತ
ನಾಡಿನ ನಾಗರಿಕರೇ ಮತ್ತು ನಾಗರೀಕಿಯರೇ,
ನಾಗರೀಕಿಯರೇ.
ಗೊತ್ತಾಗಲಿಲ್ಲ. ನ್ಯಾಷನಲ್ ಹೈವೇ ಟೋಲ್ ನಾಕ ಪಚಾಸ್ ರೂಪಾಯಿ ದೇಮ್ಮ. ಹ್ಞೂ ಅದರ ಅಧ್ಯಕ್ಷರು ಎರಡು ಮೂರು ಸಲ ಕರ್ಕೊಂಡು ಹೋಗ್ಯಾರಲ್ಲ ಫಿಲ್ಟರ್ ಪೇಟಿಗೆ ಅವರು.
ನಿನಗ್ಯಾಕೆ ಈ ಚಾಳಿ ಓಯಪ್ಪ?
ಡಾಕ್ಟರ್ ಸ ಡಾಕ್ಟರ್ ಇಲ್ಲಲ್ರಿ?
ಓ ಅಣ್ಣ, ಓ
ಇಲ್ಲ
ಏನಾಗ ಆಂಟಿ ಡಾಕ್ಟ್ರ್ ಇಲ್ಲ ಹೇಳ್ತಿ.
ಓ ಮಂತ್ರಿಗಳೇ, ಏನ್ರಿ ಬರೀ ಹೆಂಗಸರು ಇದ್ದಲ್ಲೇ ಇರ್ತಾರಲ್ಲ ನಿಮ್ಮ ಹಣೆ ಬರಕ್ಕೆ.
ಡಾಕ್ಟರ್ ಅಲ್ಲ, ಡಾಕ್ಟರ್ ತಿಬ್ಬಾರ ಅವ್ರು ಇದ್ರೆ ಮಾತು ಬರ್ತಾವ, ಇಲ್ಲಾಂದ್ರೆ ಮಾತು ಬರಲ್ಲ. ಕರ್ಕೊಂಬ.
ಮೊದಲು ಅದನ್ನ ಕಂಡೀಷನ್ ಮಾಡಿ ಬಂದ್ರಿ ನೀವು.
ಹಾ ಹಾ
ಅವರು
ಅವರು ನಿಮ್ದು ವ್ಯವಸ್ಥೆ ಮಾಡಕ್ ಹೋಗ್ಯಾರ ಎಲ್ಲ.
ಗಂಡಸರು ಯಾರು ಇಲ್ಲಿ?
ಇಲ್ಲ ಇಲ್ಲ, ನೀವು ಹೇಳಿರಂತಲ್ಲ, ನೀವ ವ್ಯವಸ್ಥೆ ಮಾಡ್ಬೇಕ್ರಿ ನಮ್ದು ಅಂತಂದು.
ಇಲ್ಲ ಇಲ್ಲ.
ಹ್ಞೂ
ಡಾಕ್ಟರ್ ಸತ್ ಬಾಬು ಅವರೇ.
ಇವತ್ತು ನಿನ್ನ ಕೈಯಾಗ ಸಿಕ್ಕ ಸಾತ್ರ ನೋಡ್ಯಪ್ಪ ಅವ್ರು.
ಯಪ್ಪ ಸ ಸ ಅತ್ತೆ ಬಾಮ ತಾದ ಕೆಳಗ ಮಾಂಗ್ಯನ ಬಾಲ.
ಹಾಂ
ಆ ಅದೇ ಮಂಗ್ಯನ ಬಾಲದವ್ರೆ.
ಅಡಿ ಅವು ನಾವು ಅದನ್ನ ಅಂದಲ್ಲ ಹೋಮರೇ ಇವ.
ಇನ್ನ ಅವರ ಪತಿದೇವರಾದಂತ
ಹಾಂ ಅವ್ರು ಅದಾರ ಹೋಗ್ಬೇಕಾರ.
ಗಂಡಸರಂದ್ರೆ ಆಗ ಬರಂಗಿಲ್ಲ.
ಹಾಂ ಹಾಂ ಹಾಂ
ದ್ವಾರ ಪಾಲಕರೇ.
ನಮ್ಮ ಅವನಿಗೆ ಗೇಟ್ ಕಾಯಕ ಹಚ್ಚಿದ್ನಲ್ಲೋ ಯಪ್ಪ. ದ್ವಾರಕನಾಥರೇ.
ಹಾ ಅದೇ ನಾತರೇ.
ಅನ್ನ ಅನ್ನ ಅನ್ನ
ಇನ್ನು ಅವರ ತಮ್ಮಂದಿರಾದಂತ
ಹಾ ಹಾ ನಾ ಅಂದ.
ಇವ್ರದ. ಏ ಅಪ್ಪಣ
ಹಾ ಹಾ ಒಂದು ಕೂಲ್ ಡ್ರಿಂಕ್ಸು ಐಸ್ ಹಾಕಿ.
ಕೂಲ್ ಡ್ರಿಂಕ್ಸ್ ಹೇಳು ಅಂದ. ಐಸ್ ಜಾಸ್ತಿ ಹಾಕ್ರ್ಯಾ?
ತಡಿ ತಡಿ, ಅವ್ರು ಯೂಟ್ಯೂಬ್ ಬಿಡ್ಬೇಕು, ಅದಕ್ಕೆ ಹಂಗೆ ಮಾಡತ್ತ.
ಹಾ
ಪಾರ್ಥಿವ ಶರೀರದವರೇ.
ಅಪ್ಪಣ ಒಂದಿಟ್ಟು ಅದ್ರಾಗ ವಿಷ ಹಾಕಿ ತಂದು ಕುಡಿಸಿದಕ್ಕೆ.
ಹಾ.
ಏ ಯಪ್ಪ, ಏನ ಹೊರಕ್ಕೆ ಬಂದು ಏನ ಅಲ್ಲಿಂದ ಇಲ್ಲಿಗೆ? ಹಾ ಪಾರ್ಥ ಆರ್ಥ ಸಾರಥಿ ಅರ್ಜುನನ ಟಾಂಗವಲ ನಾವಿಲ್ಗರಿ ಪೂಚ.
ಪುಚ್ಚ ಪುಚ್ಚ ಇರ್ತಾವಲ್ಲ ಇಲ್ಲಿ.
ಆ ಅದೇ ಪುಚ್ಚದವ್ರೇ.
ಏನಾರ ಅಂದ ಹಾಳಾಗಿ ಹೋಗ್ಯಪ್ಪ, ಕರೆಸಿದ ತಪ್ಪಾಗೈತಿ, ಮತ್ತೆ ಏನು ಮಾಡೋಕ್ಕಾಗಲ್ಲ.
ಗುಬ್ಬಿ ಬೋಚ್ ಅಂದಿಲ್ಲ ಅವ ಪುಣ್ಯ.
ಡಾಕ್ಟರ್ ಸತ್ಯಮಾಮನಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾಕ್ಷಾತ್ ಯಮ ಯಮ ಇದ್ದಾಗೆ.
ಯಾಕೆ ಕರೆಸಿದ್ನೆ ಅಂತ ಈಗ ಅನ್ಸತ್ತೆ.
ನೀ ತಿಳಿದು ಮಾತಾಡ್ತೀವೋ ತಿಳಿಲಾರ್ದ ಮಾತು ಆತಾಡ್ತೀವೋ?
ಯಾಕೆ
ಕಂಡೀಷನ್ ಮಾಡಿ ಕರೆಸಿರ ಅವ್ರಿಗೆ ತಿಳಿದು ಮಾತಾಡ್ರಿ ಅಂತಂದು ಏನಿಲ್ಲ.
ಏನು ಯಾರಿಗೆ ಗೊತ್ತು ಮಾರ್ರೆ, ಏನಂತ ಮಾತಾಡೋದು?
ಹಾಂ ಬಿಡು ಮತ್ತೆ.
ನಮ್ಮ ಅಕ್ಕಾರು ಹೆಣ್ಮಗಳು ಸ್ತ್ರೀಲಿಂಗ ಆಗತ್ತ, ಪುಲ್ಲಿಂಗ ಹೆಂಗಾಗತ್ತ? ಇನ್ನು ಯಮುನಿ ಯಮುನವ ಯಮುನ ಸ್ತ್ರೀ ಈ ಯಮುನ ಕುಮಾರಿ ಅಂದ್ರೆ ನಡಿ ಆಡಿತೈತಿ. ಹಾಂ
ಆಗಲ್ಲಯ್ಯ, ಸಾಕ್ಷಾತ್ ಯಮನೇ ಬಂದು ನಮ್ಮ ಕೊರಳಿಗೆ ಪೈಸೆ ಹಾಕಿದಾಗ
ಯಾಗಯ್ಯ?
ಇಲ್ಲ, ಸುರುಕುಂಬ ಹಾಕಿದಾಗ ಇದು ಯಾ ಉಗಾಂಡದಿಂದ ಆರಿಸಿ ಬಂದ್ರಿ ನೀವು? ಏನು ಮರ, ಯಾವ ಭಾಷೆ ಮಾತಾಡೋದು ನೀವು? ಅದು ಪಾಯಸ ಅಲ್ಲ, ಪಾಶ. ಉರುಳು ಉರುಳು ಉರುಳು.
ಹ್ಞೂ, ಅದೇ ಊರ್ಲು,
ಅದೇ ಉರುಳು ಅದು
ಅದೇ ಊರ್ಲು ಹಾಕೊಂಡು ಕರ್ಕೊಂಡು ಹೋಗುವಾಗ ಯಮನ್ ಜೊತೆ ಹೊಡೆದಾಡಿ ಬಡ್ದಾಡಿ ಡುಶುಮ್ ಡುಶುಮ್ ಫೈಟಿಂಗ್ ಮಾಡಿ ಹೊರಳಿ ಏನು ಜೀವ ತರ್ತಾರಲ್ಲ, ಅದಕ್ಕೆ ಯಮನ ವೈರಿ ಅಂತ ಹೇಳಿದೆ ನಾನು.
ಅದೇ ಉರುಳು. ಹೌದು.
ಇನ್ನೂ ಭಾಳಷ್ಟು ಮಾತಾಡಬೇಕಾಗಿತ್ತು.
ಹಾಂ, ಯಾಕ್ರಿ ಮಾತು ಕಲ್ತಿಲ್ಲನ?
ಆಗಲ್ಲ, ಯಾ ನಮ್ಮ ಹಾರ್ಟ್ ವೀಕ್ ಐತಿ.
ಇವರು ಆರೋಗ್ಯ ಖಾತೆ ಮಂತ್ರಿಗಳು.
ಇನ್ನು ಮುಂದಿನ ಎಲೆಕ್ಷನ್ದಲ್ಲಿ ನಂಗೆ ಆರಿಸಿ ತಂದಿದ್ದಾದರೆ
ಮುಂದಿನ ಸಲ ಆರಿಸಿ ಬರ್ತೀನಂತ ಗ್ಯಾರಂಟಿ ಐತ್ರಿ?
ಗ್ಯಾರಂಟಿ.
ಅಲ್ಲಿ ತನಕ ಇರ್ತೀರಿ ನೀವು?
ಏನಾಗೈತಿ ಫಿಗರ್ ಇರಬೇಕಂತ ಹೆಂಗೆ ಕಾಣ್ತದೆ?
ಹಂಗಲ್ರಿ, ಅಧಿಕಾರದಾಗ ಇರ್ತೀರ ನಂದೆ.
ಹ್ಞೂ, ಇರ್ತೀವಿ. ಎಲ್ಲರಿಗೂ ಜನತಾ ಮನೆ ಕಟ್ಟಿಸ್ಕೊಡುತ್ತೇನೆ.
ಹ್ಮ್.
ನಿಮಗೆ ಅದಾವನ್ರಿ?
ಹ್ಞೂ, ಅದಾವ.
ಏಸ್ ಅದಾವ್ರಿ?
ಮೂರು.
ಮೂರು ಯಾಕ್ರಿ?
ಮೂರು ಮಂದಿ ಎಂಟ್ರಿಲ್ಲ.
ಯಾಕೆ ಅವ್ರ ಮನ್ಯಾಗ ಇಟ್ಕೋಬೋದಲ್ಲ?
ಮನಿನೇ ಮಾಡಿದೇವಲ್ಲ.
ನೀವು ಅಲ್ಲೇ ಇರ್ತೀರ ಮೂರು ಮನ್ಯಾಗ?
ಹಾಂ, ಎಲ್ಲಿ ಭೀ ಇರ್ಬೋದು.
ಅಲ್ರಿ, ಮತ್ತೆ ನಮಗೆ ಬೇಕಂದ್ರೆ ಮನಿ
ಕೊಡ್ತೇನೆ ಕೊಡ್ತೇನೆ.
ಅದಕ್ಕೇನು ಆಧಾರ್ ಕಾರ್ಡ್ ಬೇಕನ್ರಿ?
ಏನು ಬೇಡ, ನೀವು ಬಂದು ಬಾ ಅಷ್ಟೇ.
ಪ್ಯಾನ್ ಕಾರ್ಡ್
ಏನು ಬೇಡ, ಸುಮ್ಮ ಬಾ ನೀ ಅಷ್ಟೇ.
ಮತ್ತೆ ಹೆಂಗೆ ಕೊಡ್ತೀರಿ?
ಅಲ್ಲ, ನಿಂದೆ ತಿಂಡಿ ಕಾಯ್ಸತಿ, ನೀನೇ ಮಾತಾಡು. ಅಲ್ಲಿ ಇದ್ದಾಗ ಈಗ ಎದಕ್ಕೆ ಕರ್ಸಿರಿ ನನಗೆ ಐದಾರು ನೂರು ಕಿಲೋಮೀಟ್ರ? ಆ ಎದಕ್ಕೆ ಕರ್ಸಿರಿ?
ಅಲ್ಲ, ನಮಗೊಂದಿಟ್ಟು ಮನಿ ಹೆಂಗಾರ ವ್ಯವಸ್ಥೆ ಮಾಡು.
ಇನ್ನು ಮುಂದೆ ಮಾತಾಡಿದ್ರೆ ನಿಮ್ಮ ಮೌನ ಹಾನಿ ಆಗೈತೆ ನೋಡ. ಎಲ್ಲರಿಗೆ ಜನತಾ ಮನೆ ಕಟ್ಟಿಸ್ಕೊಡುತ್ತೇನೆ. ಮನೆ ಮುಂದೊಂದು ಬಾವಿ, ಮನೆ ಹಿಂದೊಂದು ಬಾವಿ. ಅತ್ತಿ ಸಸಿ ಜಗಳ ಆಡ್ಲಿ, ಗಂಡ ಹೆಂಡತಿ ಜಗಳ ಆಡ್ಲಿ, ಇಂಥ ಅವಿವೇಕಿಗಳಿರ್ಲಿ, ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಮನೆ ಮುಂದಾದ್ರೂ ಹೋಗ್ಬೋದು, ಮನೆ ಹಿಂದಾದ್ರೂ ಹೋಗ್ಬೋದು. ಇಷ್ಟು ಹೇಳಿ ನಾನು ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.